ಆಚಾರ ವಿಚಾರ ವಿಭಾಗದಲ್ಲಿ ಗುರುಗಳೇ, ಇವತ್ತು
ಹ್ಞೂ
ಇದು ಒಂದು ರೀತಿಯ ಅನುಸರಣೀಯ ಕೆಲಸವಲ್ಲ, ಆದರೆ ಬಹಳ ಜನರ ಮನಸ್ಸಿನಲ್ಲಿ ಇರುವಂಥ ಒಂದು ಪ್ರಶ್ನೆಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೀನಿ.
ಇಡಿಪ.
ಏನಂದ್ರೆ, ತಾವೇ ಹೇಳಿದ ಹಾಗೆ ಮತ್ತು ಎಲ್ಲರೂ ನಾವು ನಂಬಿರುವ ಹಾಗೆ ಆತ್ಮಕ್ಕೆ ಸಾವಿಲ್ಲ, ಅದು ಮತ್ತೊಂದು ರೂಪವನ್ನ ತೆಗೆದುಕೊಂಡು ಬಂದೇ ಬರುತ್ತೆ.
ಹ್ಞೂ ಅವಿನಾಶಿ
ಇನ್ನೊಂದು ಮಾತನ್ನ ಹೇಳ್ತಾರೆ, ಸತ್ತವ್ರ ಬಗ್ಗೆ ಕೆಟ್ಟದಾಗಿ ಮಾತಾಡಬೇಡಿ, ಬದುಕಿರುವಾಗಿದ್ದಕ್ಕಿಂತ ಸತ್ತ ಮೇಲೆ ಅವ್ರು ತುಂಬಾ ಚೆನ್ನಾಗಿ ಅವ್ರಿಗೆ ಅರ್ಥ ಆಗುತ್ತೆ ನಮ್ಮ ಭಾವ.
ಮರಣಾಂತಾನಿ ವೈರಾಣಿ ಅಂತ. ಹೌದು ಹೌದು.
ನೀವು ಹೇಳೋದು ಬೇಡ, ನೀವು ಹಾಗೆ ಯೋಚನೆ ಮಾಡಿದ್ರೂ ಕೂಡ ಅದು ತಲುಪುತ್ತೆ.
ಹ್ಞೂ ಹ್ಞೂ
ಸುಮಾರು ಜನರಿಗೆ ಅವರು ಲೈಫಲ್ಲಿ ತುಂಬಾ ಕಷ್ಟ ಬರ್ತಿದೆ ಅಂತ ಹೇಳಿದ್ರೆ ಪಿತೃಶಾಪ ಅಂತ ಹೇಳ್ತಾರೆ. ನೀವು ಅವರು ಇದ್ದಾಗ್ಲೂ ಸತ್ತ ನಂತರವೂ ನೀನು ಬೈಕೊಂಡು ತಿರ್ಗಾಡಿದ್ರು ಕೂಡ ನಿನಗೆ ಪ್ರಾಬ್ಲಮ್ ಆಗುತ್ತೆ. ಈ ಎಲ್ಲ ವಿಚಾರಗಳನ್ನ ನಾವು ಕೇಳ್ತೀವಲ್ಲ ಗುರುಗಳೇ.
ಹ್ಞೂ ಹ್ಞೂ
ಈ ಕೆಲವರು ಕೆಟ್ಟ ಕೆಲಸವನ್ನ ಮಾಡಿ ಕೊಲೆಗೈದಿರ್ತಾರೆ, ಕೆಲವರನ್ನ ಅತ್ಯಾಚಾರವೆಸಗಿಸಿ ಸಾಯಿಸಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಆ ಆತ್ಮಗಳು ವಾಪಸ್ಸು ಯಾಕೆ ಪ್ರತೀಕಾರ ತೀರಿಸ್ಕೊಳ್ಳೋದಿಲ್ಲ? ಕೆಲವರು ಅವರ ಸಾವು ನಿಗೂಢವಾಗಿ ಉಳಿದು ಬಿಡುತ್ತಲ್ವಾ, ನೂರಾರು ದಿನಗಳು ವರ್ಷಾನುಗಟ್ಲೆ ಅಲಿದ್ರು ಕೂಡ ಕೆಲವೊಬ್ಬರಿಗೆ ಪಾಪ ನ್ಯಾಯನೇ ಸಿಗಲ್ಲ.
ಹ್ಞೂ ಹ್ಞೂ
ಅವ್ರು ಯಾಕೆ ಸತ್ರು ಅನ್ನೋದೇ ಒಂದು ಕ್ವೆಶನ್ ಮಾರ್ಕ್ ಆಗಿ ಉಳಿದು ಬಿಡುತ್ತೆ. ಡೆತ್ ನೋಟ್ ಇಲ್ಲ ಹಾಗೆ ಹೀಗೆ ಅಂದರೆ
ಎಷ್ಟೋ ಕಡೆ ಶವನೇ ಸಿಗೋದಿಲ್ವಲ್ಲ.
ಶವಾನೂ ಸಿಗೋದಿಲ್ಲ.
ಹ್ಞೂ
ಸೊ ನಾನು ನಿಮ್ಮನ್ನು ಕೇಳ್ತಾ ಇದ್ದೀನಿ, ಇದು ಬಹಳ ಜನರ ಪ್ರಶ್ನೆ ಕೂಡ ಹೌದು.
ಹ್ಞೂ ಹ್ಞೂ
ಆ ಆತ್ಮಗಳೇ ಯಾಕೆ ಬಂದು ಆ ಒಂಥರ ಏನು ಹೇಳ್ತಾರೆ, ಸೇಡ್ ತೀರಿಸ್ಕೊಳ್ಳೋದು ಅಥವಾ ಆ ರೀತಿ, ಅಥವಾ ಕೆಟ್ಟದಾಗಬಹುದಲ್ವಾ ಪಾಪಿಗಳಿಗೆ, ಪಾಪಿಗಳೆಲ್ಲ ಆರಾಮಾಗೇ ಇರ್ತಾರಲ್ವಾ ಅಂತ ಕೆಲವರು ಹೇಳೋ ಅಂಥ ಮಾತನ್ನ ನಾನು ಅವರ ದನಿಯಾಗಿ ಈ ಪ್ರಶ್ನೆ ಇಡ್ತಾ ಇದ್ದೀನಿ.
ವ್ಯಕ್ತಿಯ ಮೇಲೆ ಸೇಡು ತೀರ್ಸ್ಕೊಳಕತ್ತಕ್ಕಂಥ. ನಮ್ಮ ಭಾರತೀಯ ಸನಾತನ ಧರ್ಮದಲ್ಲಿ ಒಂದು ಮಾತಿದೆ, ಕರ್ಮ ಸಿದ್ಧಾಂತ ಅಂತ.
ಹ್ಮ್
ಕರ್ಮ ಸಿದ್ಧಾಂತ ಏನು ಹೇಳುತ್ತದೆ? ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ. ನೀನು ಮಾಡಿರ್ತಕ್ಕಂತಹ ಕರ್ಮ ಶುಭವಾಗಲಿ ಅಥವಾ ಕೆಟ್ಟದ್ದಾಗಲಿ, ಒಳ್ಳೆಯದಾಗಲಿ ಕೆಟ್ಟದ್ದಾಗಲಿ, ಅದರ ಫಲವನ್ನು ನೀನು ಅನುಭವಿಸಲೇಬೇಕು.
ಹ್ಮ್
ಆಯಿತಾ? ಅವಶ್ಯಮನುಭೋಕ್ತವ್ಯಂ ಕೃತಂ ಕರ್ಮ ಶುಭಾಶುಭಂ ನಾಭುಕ್ತಂ ಕ್ಷೀಯತೆ ಕರ್ಮ ಕಲ್ಪಕೋಟಿ ಶತೈರಪಿ. ಆ ಒಂದು ಕರ್ಮದ ಫಲವನ್ನು ನಾವು ಅನುಭವಿಸತಕ್ಕದ್ದು, ಅನುಭವಿಸಲೇಬೇಕು. ಕಲ್ಪಕೋಟಿ ಶತೈರಪಿ, ನೀನು ಈಗ ಅಲ್ದಿದ್ರು ಮುಂದಿನ ಜನ್ಮದಲ್ಲಾದರೂ ನೀನು ಅನುಭವಿಸ್ತೀಯ ಅಂತ ಹೇಳ್ತಾರೆ. ಯಾಕಾಗಿ ಇದು ಮುಂದಿನ ಜನ್ಮ ಯಾರು ಕಂಡಿದ್ದಾರೆ ಸ್ವಾಮಿ ಅಂತ ನೀನು ಕಾಣು ಬಿಡು. ಈ ಜನ್ಮದಲ್ಲಿ ನೀನೇನು ಹುಟ್ಟು ಬಂದಿಯಲ್ಲಪ್ಪ, ಈ ಹುಟ್ಟಿ ಬರುವುದರ ಹಿಂದೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳೋದು ಅದೇ ಮಾತನ್ನೇ ಹೇಳ್ತಾನೆ. ಶ್ಲೋಕ ಬೇಡ, ನಾನು ಅರ್ಥ ಮಾತ್ರ ಹೇಳ್ತೇನೆ. ಯಾಕೆಂತಂದರೆ ಅವ್ಯಕ್ತ ನಿಧನ ನೈವ ತತ್ರ ಕಾಪರಿದೇವನ ಅಂತ ಬರುತ್ತೆ. ಅವ್ಯಕ್ತಾದೀನಿ ಭೂತಾನಿ ವ್ಯಕ್ತ ಮಧ್ಯಾನಿ ಭಾರತ ಹೇಳ್ತಾನೆ ಕೃಷ್ಣ. ಏನು, ನಾನು ಈಗ ಈ ಜನ್ಮ ಎತ್ತಿ ಬಂದಿದ್ದೇನೆ, ಈ ದೇಹದಲ್ಲಿದ್ದೇನೆ ಅನ್ನೋದಷ್ಟೇ ನಮ್ಗೆ ಗೊತ್ತಾಗ್ತದೆ.
ಹ್ಮ್
ಈ ದೇಹ ತಗೊಂಡು ಬರೋಕ್ಕಿಂತ ಮುಂಚೆ ಈ ದೇಹ ಏನಿದೆ ಇದರ ಒಳಗಡೆ ಒಂದು ಜೀವ ಇದೆ ಅನ್ನೋದಂತೂ ಎಲ್ಲರೂ ಒಪ್ತೀವಿ.
ಆ ಜೀವಕ್ಕೆ ಆವರಣಗಳಿದೆ ಅನ್ನೋದು ಒಪ್ತೇವೆ. ಯಾಕೆ ಅಂತಂದರೆ ಜೀವ ನಾನು ಅಂತ ಅಂದ್ಕೂಡಲೇ ಈ ಕಾಲಿಂದ ತಲೆ ತನಕನೂ ನಾನೇ.
ಹೌದು.
ನಾನು ಅಂದ್ಕೂಡಲೇ ಕೈಯಲ್ಲಿಗೆ ಹೋಗ್ತದೆ?
ಹ್ಮ್
ಹೃದಯಕ್ಕೆ ಹೋಗ್ತದೆ ಅಲ್ವ? ನಾನು ನಾನು ಅಂತ ಕಾಲು ಮುಟ್ಟಲ್ಲ, ನಾನು ಅಂತ ತಲೆ ಮುಟ್ಕೊಳ್ಳಲ್ಲ, ನಾವು ನಾನು ಅಂತ ಎದೆ ಮುಟ್ತೇವೆ.
ಹ್ಮ್
ಅರ್ಥ ಏನು ಅಂದರೆ ನಮ್ಮ ಜೀವ ಅಂತಕ್ಕಂಥ ಹೃದಯದಲ್ಲಿದೆ ಅಂತ. ನಮ್ಮ ಜೀವ ಹೃದಯದಲ್ಲಿದೆ. ಹೃದಯದಲ್ಲಿರ್ತಕ್ಕಂಥ ಜೀವಕ್ಕೆ ಮನಸ್ಸು, ಬುದ್ಧಿ, ಅಹಂಕಾರ, ನೆನಪಿನ ಶಕ್ತಿ ಇತ್ಯಾದಿಗಳೆಲ್ಲವೂ ಕೂಡ ಆವರಣಗಳಾಗಿದೆ. ಹಾಗಾಗಿ ಆತ್ಮ ಅದಕ್ಕೆ ಹೊಂದ್ಕೊಂಡಿರ್ತಕ್ಕಂಥ ಚೈತನ್ಯ ರೂಪಿಯ ಬೇರೆ ಬೇರೆ ಆವರಣಗಳು ಯಾವುದು ಕೂಡ ಸಾಯಲ್ಲ.
ಹ್ಮ್
ಅಂತಃಕರಣ ಪಂಚಕ ಅಂತ ಹೇಳ್ತಾರೆ. ಇದು ಯಾವುದೂ ಸಾಯೋದಿಲ್ಲ. ಸಾಯೋದು ಕೇವಲ ಶರೀರ ಮಾತ್ರವೇ.
ಹ್ಮ್
ಮತ್ತು ಪ್ರತಿಯೊಂದು ಕರ್ಮವೂ ಕೂಡ ಶರೀರಾಂತರ್ಗತವಾಗಿ ನೋಡಿ, ಪ್ರತಿಯೊಂದು ಕರ್ಮವನ್ನು ನಾವು ಮೂರು ರೀತಿಯಲ್ಲಿ ಆಚರಣೆ ಮಾಡ್ತೇವೆ. ಒಂದು ದೈಹಿಕವಾಗಿ ಆಚರಣೆ ಮಾಡ್ತೇವೆ, ಇಲ್ಲ ಮಾನಸಿಕವಾಗಿ ಆಚರಣೆ ಮಾಡ್ತೇವೆ, ಇಲ್ಲ ಮಾತಲ್ಲಿ ವಾಚ, ಕಾಯೇನ ವಾಚ ಮನಸ ತ್ರಿಕರಣ ಅಂತ ಕರಿತೀವಿ ಅಲ್ವಾ?
ಹ್ಮ್.
ಈ ಮೂರು ಬಿಟ್ಟು ನಾಲ್ಕನೇ ರೀತಿಯಲ್ಲಿ ಯಾವುದಾದ್ರೂ ಪಾಪ ನಡೀತದೆಯಾ? ಇಲ್ವಲ್ಲ. ನೀವು ಯಾವ ರೀತಿಯಲ್ಲಿ ಪಾಪ ಮಾಡಿದ್ದೀರೋ ಆ ಪಾಪಕ್ಕೆ ಆ ರೀತಿಯಲ್ಲಿಯೇ ಶಿಕ್ಷೆ. ದೈಹಿಕವಾಗಿ ಮಾಡಿದ ಪಾಪಕ್ಕೆ ದೈಹಿಕವಾಗಿ ಶಿಕ್ಷೆ.
ಬಹುಶಃ ಹಾಗಿದ್ರೆ ನೀವು ಹೇಳೋ ಪ್ರಕಾರ ಯಾರೋ ಕೊಲೆ ಆದ್ರು ಅಂದ್ರೆ ಅವ್ರು ಹಿಂದಿನ ಜನ್ಮದಲ್ಲಿ ಕೊಲೆ ಮಾಡಿರ್ತಾರೆ.
ಹಾಗಲ್ಲ, ಅದೇ ಕಾರಣ ಅಂತಲೂ ಹೇಳಲಿಕ್ಕೆ ಬರೋದಿಲ್ಲ.
ಹ್ಮ್. ಈಗ ನೀವು ಮಾಂಡವ್ಯ ಗುರುಗಳ ಕುರಿತಾಗಿ ಹೇಳಿದ್ರಿ, ಶೂಲಕ್ಕೇರಿಸಿದ್ರು ಅಂತ.
ಹೌದು.
ಕೇವಲ ಒಂದು ಕೀಟಕ್ಕೆ ಹಿಂಸೆ ಕೊಟ್ಟಿದ್ದಕ್ಕೆ ಆ ಪರಿಯಾದಂಥ ಶಿಕ್ಷೆ ಭಗವಂತ ಅವ್ರಿಗೆ ಕೊಟ್ರೆ, ಇವರು ಈಗಿನ ಕಾಲಘಟ್ಟದಲ್ಲಿ ನಾವು ಕಲಿಯುಗದಲ್ಲಿ ನೋಡ್ತಾ ಇದ್ದೀವಿ, ಒಂದು ಮಗುವನ್ನ ಕಿಡ್ನಾಪ್ ಮಾಡ್ಕೊಂಡು ಹೋಗಿ ದುಡ್ಡನ್ನ ಕೇಳಿದ್ರು ಪೊಲೀಸಿಗೆ ಹೇಳ್ಬಿಟ್ರು ಅನ್ನೋ ಕಾರಣಕ್ಕೆ ಇತ್ತೀಚೆಗಷ್ಟೇ ಪೆಟ್ರೋಲ್ ಸುರಿದು ಸುಟ್ಬಿಟ್ಟಿದ್ದಾರೆ ಆ ಒಂದು 11 ವರ್ಷ ಆದ ಮಗುವನ್ನ. ಭಗವಂತ ಕಣ್ಣೆದುರಿಗೆ ತೋರಿಸ್ಬೇಕಲ್ವಾ ಅವರಿಗೆ. ಮತ್ತೆ ಕೆಲವೊಬ್ರು ಸುಳಿನೇ ಸಿಗ್ದಿಲ್ದಂಗೆ ಮಾಯ ಆಗೋಗ್ತಾರಲ್ಲ ಗುರುಗಳೇ.
ನೋಡಿ, ಉಪದ್ರ ಮಾಡ್ತಕ್ಕಂಥ ಜೀವಗಳನ್ನು ಸಹ ಹತ್ಯೆ ಮಾಡ್ತಕ್ಕಂಥದ್ದು ದೋಷ ಅಲ್ಲ. ಈಗ ಉದಾಹರಣೆಗೆ ನಿಮ್ಗೊಂದು ಸೊಳ್ಳೆ ಕಚ್ತಿದೆ ಅಂತಂದ್ರೆ ನೀವು ಹೊಡ್ಕೋತೀರಿ, ಇರುವೆ ಕಚ್ತಿದೆ ಅಂದ್ರೆ ಹೊಡ್ಕೋತೀರಿ.
ಹ್ಮ್
ನಮ್ಮ ಲೆಕ್ಕದಲ್ಲಿ ಅದೊಂದು ಸೊಳ್ಳೆ ಕೇವಲ ಒಂದು ಕೀಟ ಅಂದ್ರಿ, ಅದು ಕೇವಲ ಒಂದು ಕೀಟ ಜೀವ ಅಲ್ವಾ?
ಹ್ಮ್.
ಅದಕ್ಕೆ ನೋವಾಗಲ್ವಾ?
ಅಲ್ಲ, ನಾವು ಕೀಟಕ್ಕೆ ಹಂಗಾದಾಗ ಆ ಥರ ಶಿಕ್ಷೆ ಅಂದ್ರೆ ಹಾ.
ಈಗ ಅಂದ್ರೆ ಎಸ್, ನೀವು ಹೇಳಿದ ನಂಗೆ ಅರ್ಥ ಆಯಿತು. ಅಂದರೆ ಈ ಚಿಕ್ಕ ಚಿಕ್ಕ ಮಕ್ಕಳ ಮೇಲೆ ದೌರ್ಜನ್ಯ ಮಾಡೋದಿರ್ಬೋದು, ಕೊಲೆ ಮಾಡ್ಬೋದು. ನೋಡಿ, ಪ್ರತಿಯೊಂದು ಕರ್ಮಕ್ಕೆ ಶಿಕ್ಷೆ ಇದೆ. ನೋಡಿ, ಈ ಇಡೀ ಸಂಪೂರ್ಣ ಸೃಷ್ಟಿಯನ್ನು ನಿರ್ವಹಣೆ ಮಾಡೋದಕ್ಕೋಸ್ಕರವಾಗಿ ದೇವತಾ ಶಕ್ತಿ ತನ್ನ ಅನೇಕ ರೂಪಗಳಿಂದ ವಿಶ್ವವನ್ನು ಆವರಿಸ್ಕೊಂಡಿದೆ. ನಾವಿದನ್ನು ಮರಿಬಾರ್ದು.
ಹ್ಮ್.
ಸೂರ್ಯನ ಬಿಸಿಲಿನ ರೂಪದಲ್ಲಿ, ಚಂದ್ರನ ಬೆಳಕಿನ ರೂಪದಲ್ಲಿ, ಗಾಳಿಯ ರೂಪದಲ್ಲಿ, ಪ್ರಕೃತಿಯ ರೂಪದಲ್ಲಿ, ಹಗಲು ರಾತ್ರಿಗಳ ರೂಪದಲ್ಲಿ, ಇದನ್ನೆಲ್ಲ ನಿಯಂತ್ರಣ ಮಾಡ್ತಕ್ಕಂಥ ಶಕ್ತಿಗಳ ರೂಪದಲ್ಲಿ,
ಅಗ್ನಿಯ ರೂಪದಲ್ಲಿ.
ಹ್ಮ್
ಮತ್ತು ಇನ್ನೊಂದು ಬಹಳ ಮುಖ್ಯವಾದ್ದನ್ನು ಮರಿಬಾರ್ದು ನಾವು. ನೀವೇನೇ ಮಾಡಿ ನಿಮ್ಮ ಒಳಗಡೆಯಿಂದ ಒಂದು ಸೆನ್ಸ್ ಬರ್ತದೆ ನಿಮಗೆ, ಇದು ತಪ್ಪು, ಇದನ್ನು ಮಾಡಬಾರ್ದಿತ್ತು ನಾನು ಅಂತ ಬರುತ್ತೆ.
ಹ್ಮ್ ಬರುತ್ತೆ.
ಬರುತ್ತಾ ಬರಲ್ಲ? ಪ್ರತಿಯೊಬ್ಬನಿಗೂ ಬರುತ್ತೆ. ಅಂತರಾತ್ಮ ಇದೆ, ಒಬ್ಬ ಆತ್ಮಸಾಕ್ಷಿ ಇರಲಿ ಇಲ್ಲದೇ ಇರಲಿ, ಒಬ್ಬ ಕ್ರೂರ ದೊಡ್ಡ ಡಕಾಯಿತನಿಗೆ ಕೂಡ, ಅವನು ಯಾರೇ ಆಗಿರಲಿ, ಅಷ್ಟು ದೊಡ್ಡ ಡಕಾಯಿತನ ಅಂತರ್ ಮನಸ್ಸಿನಲ್ಲಿ ಕೂಡ ಒಂದು ಮೂಲೆಯಲ್ಲಿ ಒಂದು ಪಿನ್ ಮಾಡ್ತಾ ಇರುತ್ತೆ, ಸ್ವಾತ್ಮಾಪ್ಯ ನಮಗರ್ಹತಿ ಅಂತ.
ಆತ್ಮಸಾಕ್ಷಿ. ಹ್ಮ್ ಹ್ಮ್
ಇಂಥದ್ದು ಮಾಡಿದೆ ನೀನು, ಈ ತಪ್ಪು ಮಾಡಿದೆ ನೀನು, ಈ ತಪ್ಪು ಮಾಡಿದೆ ನೀನು, ಚುಚ್ಚುತ್ತಾನೆ ಇರ್ತದೆ. ಅದು ಆ ಗುಪ್ತವಾಗಿರ್ತಕ್ಕಂತಹ ಚಿತ್ರ ಅವನ ಮನಸ್ಸಿನಲ್ಲಿ ಕೂತಿರತ್ತೆ.
ಹ್ಮ್
ಅದನ್ನು ನಿರ್ವಹಣೆ ಮಾಡೋನು ಯಾರು ಗೊತ್ತಾ? ಗುಪ್ತವಾಗಿರ್ತಕ್ಕಂತಹ ಚಿತ್ರ ಹಿಂದೆ ಮುಂದೆ ಮಾಡಿ, ಚಿತ್ರಗುಪ್ತ.
ಚಿತ್ರಗುಪ್ತ.
ಆ ಲೆಕ್ಕಾಚಾರ ಯಾರ ಕೈಲಿರುತ್ತೆ? ಅವನ ಕೈಲಿರುತ್ತೆ. ಅದ್ರ ರಿಪಿಟೇಷನ್ ಮುಂದೆ ಕೆಲವು ಕಡೆಗೆ ಸಮೂಹ, ಈಗ ಉದಾಹರಣೆಗೆ ಹೇಳ್ತೀನಿ, ಅದಕ್ಕೆ ಶಿಕ್ಷೆ ಕೊಡಬೇಕಾಗಿದೆ, ಆ ಶಿಕ್ಷೆ ಆಗ್ತಿಲ್ಲ ಅಂಥವ್ರದ್ದು ಒಂದು ಗುಂಪಾಗ್ಬಿಡುತ್ತೆ. ಒಂದು 60-70 ಜನ, ಒಂದು 200 ಜನ ಈ ಥರದ ಅಪರಾಧಿಗಳ ಗುಂಪಾಗಿರುತ್ತೆ. ಆವಾಗ ಏನು ಮಾಡ್ತಾರೆ, ಇಷ್ಟೂ ಜನ ಅಪರಾಧಿಗಳು ಎಲ್ಲೆಲ್ಲೋ ಹುಟ್ಟಿರ್ತಾರೆ, ಎಲ್ಲೋ ಒಟ್ಟಾಗಿ ಸೇರುವ ಒಂದು ವಿಮಾನದಲ್ಲಿ ಕೂತಾರೆ, ಇಡೀ ವಿಮಾನ ಢಮಾರ್.
ಹ್ಮ್
ಏನಾಯ್ತು? ಸಮಷ್ಟಿ ಕರ್ಮಕ್ಕೆ ಶಿಕ್ಷೆ ಅಂತಕ್ಕಂಥದ್ದು ಈ ಥರದಲ್ಲಿ ಸಿಗ್ತದೆ.
ನನ್ನ ಪ್ರಶ್ನೆ ಅದಾಗಿರ್ಲಿಲ್ಲ ಗುರುಗಳೇ. ನಾನು ಕೇಳ್ತಿರೋದಂದ್ರೆ, ಹೌದು, ಅಂದ್ರೆ ನಾ ಹೇಳೋದು ಈ ರೀತಿ ತೀರಿ ಹೋದ ನಂತರ ಆತ್ಮಗಳು ಇವುಗಳಿಗೆ ಏನು ತೊಂದರೆ ಕೊಟ್ಟು ಅವರ ಜೀವನ ಹಾಳು ಮಾಡ್ಲಿಕ್ಕೆ ಸಾಧ್ಯವಿಲ್ವಾ?
ಅಲ್ಲ, ಇನ್ the sense ಅವ್ರ ಶಿಕ್ಷೆ ಅಂತಕ್ಕಂಥದ್ದು ಈ ರೀತಿಯಲ್ಲಿ ಆಗ್ತದೆ. ಹಾಂ ಹಾಂ ಖಂಡಿತ ಸಾಧ್ಯ ಇದೆ, ಸಾಧ್ಯ ಇದೆ.
ಹ್ಮ್ ಉದಾಹರಣೆಗಳಿದೆಯಾ?
ಯಾಕೆ? ಉದಾಹರಣೆಗಳು ಬೇಕಾದಷ್ಟಿದೆ. ಸಿನಿಮಾದಲ್ಲಂತೂ ಹೇಗೂ ಬೇಕಾದಷ್ಟು ನಾವು ನೋಡ್ತೇವೆ ಕಥೆಗಳನ್ನು.
ಹೌದು ಹೌದು.
ನಿಜವಾಗಿ ಕೂಡ ನಾನು ಕಣ್ಣಾರೆ ಕಂಡಿದ್ದನ್ನು ಹೇಳಬೇಕು ಅಂತಂದರೆ, ನನ್ನ ಜೀವನದಲ್ಲೇ ನನಗೇ ಬಂದಿದ್ದು ಒಂದು ಅನುಭವ ಏನಪ್ಪ ಅಂತಂದರೆ, ಎಲ್ಲಿ ಏನು ಎತ್ತ ಅಂತ ಬೇಡ, ಘಟನೆ ಮಾತ್ರ ವಿವರಣೆ ಕೊಡ್ತೇನೆ.
ಹಾ.
ಏನಾಯಿತು ಅಂತಂದರೆ, ಒಂದು ದಿವಸ ರಾತ್ರಿ 8 ಗಂಟೆಗೆ ನನಗೊಂದು ಫೋನ್ ಬಂತು.
ಹ್ಮ್
ಹಳೇದಲ್ಲ, ಈಗ ಒಂದು 3 ವರ್ಷದ ಹಿಂದೆ ನಡೆದ ಘಟನೆ.
ಹ್ಮ್
ಒಬ್ಬ ಟೈಲರು,
ಹ್ಮ್
ಆಯಿತಾ, ಆ ಟೈಲರು ಗಂಡ ಹೆಂಡತಿ ಜೀವನ ಮಾಡ್ಕೊಂಡಿದ್ದಾರೆ.
ಹ್ಮ್
ಅದೇನು ಮಾಡಿಬಿಟ್ಟಿದ್ದಾನೆ ಆ ಟೈಲರ್ ಅಂತಂದರೆ, ಬೇರೆ ಇನ್ನೊಂದು ಹೆಣ್ಣಿನ ಜೊತೆಗಿನ ಸಂಪರ್ಕಕ್ಕೋಸ್ಕರವಾಗಿ ತನ್ನ ಹೆಂಡತಿಯನ್ನು ನೀರಲ್ಲಿ ತಳ್ಳಿ ಕೊಂದುಬಿಟ್ಟಿದ್ದಾನೆ. ನೀರಲ್ಲಿ ತಳ್ಳಿ ಕೊಂದುಬಿಟ್ಟಿದ್ದಾನೆ. ಆ ನಂತರ ತನಗೆ ಯಾರ ಜೊತೆ ಸಂಪರ್ಕ ಇತ್ತು ಆ ಹೆಣ್ಣಿನ ಜೊತೆಗೆ ಅವನು ಬದುಕ್ತಾ ಇದ್ದ.
ಹ್ಮ್
ಆ ಸಂದರ್ಭದಲ್ಲಿ ಅವನಿಗೆ 1.5 ವರ್ಷದ ಹೆಣ್ಣುಮಗು ಇತ್ತು.
ಹ್ಮ್
ಅವನು ಕೊಂದಾಗ
ಮೊದಲನೇ ಹೆಂಡತಿಗೆ.
ಮೊದಲನೇ ಹೆಂಡತಿಗೆ, ಅಧಿಕೃತವಾದ ಹೆಂಡತಿ ಯಾರಿದ್ಲು ಅವನಿಗೆ 1.5 ವರ್ಷದ ಹೆಣ್ಣು ಮಗು ಇತ್ತು.
ಹ್ಮ್
ಆ 1.5 ವರ್ಷದ ಹೆಣ್ಣು ಮಗುವಿಗೆ ತನ್ನ ತಾಯಿಯನ್ನು ನೀರಿಗೆ ತಳ್ಳಿ ತಂದೆ ಕೊಲೆ ಮಾಡಿದಾನೆ ಅಂತ ಗೊತ್ತಾ?
ಹ್ಮ್ ಹ್ಮ್
ಗೊತ್ತಿಲ್ಲ. ಯಾಕೆ ಅಂತಂದರೆ ತಳ್ಳಿ ಅದಷ್ಟೊಂದು ಮಾಡಿ ಮುಗಿಸ್ಕೊಂಡ್ಬಿಟ್ಟು ಅವನು ಊರು ಬಿಟ್ಟು ಬೇರೆ ಊರಿಗೆ ಬಂದ್ಬಿಟ್ಟಿದ್ದಾನೆ. ಅವಳನ್ನು ಕರ್ಕೊಂಡು, ಎರಡನೇ ಹೆಣ್ಣನ್ನು ಕರ್ಕೊಂಡು, ಮಗಳನ್ನು ಕರ್ಕೊಂಡು ಬೇರೆ ಊರಿಗೆ ಬಂದು ಅಲ್ಲಿ ಜೀವನ ಮಾಡ್ತಿದ್ದಾನೆ.
ಹ್ಮ್
ಆ ಮಗುವಿಗೆ 8 ವರ್ಷ ಆದಾಗ ಪ್ರಜ್ಞೆ ತಪ್ಪಲಿಕ್ಕೆ ಆರಂಭ ಆಯಿತು.
ಹ್ಮ್
1.5 ವರ್ಷದ ಹೆಣ್ಣು ಮಗುವಿಗೆ ಪ್ರಜ್ಞೆ ತಪ್ಪಲಿಕ್ಕೆ ಆರಂಭ ಆಯಿತು.
ಅದು 8 ವರ್ಷಕ್ಕೆ.
ಹಾಂ, ಆ ಮಗುವಿಗೆ 1.5 ವರ್ಷಕ್ಕೆ ಊರು ಬಿಟ್ಟು ಬೇರೆ ಊರಿಗೆ ಬಂದಿದ್ದಲ್ಲ, ಅಲ್ಲಿಗೆ 6.5 ವರ್ಷದ ನಂತರ ಅಂತ.
ಹ್ಮ್
ಅದು ನನ್ನಲ್ಲಿ ಕೇಸ್ ಬಂತು.
ಹ್ಮ್
ನಾನು ವಿಚಾರ ಮಾಡಿದರೆ ನನಗೆ ಅನುಮಾನ ಆಯಿತು ಫಸ್ಟಿಗೆನೆಯ. ಆ ನಂತರದಲ್ಲಿ ಅದಕ್ಕೆ ನಮ್ಮ ಏನು ಪರಂಪರೆಯಲ್ಲಿ ಬಂದಿರತಕ್ಕಂಥ ಹಿಂದಿನವರು ಕಲಿಸಿರ್ತಕ್ಕಂಥ ವಿದ್ಯೆಗೆ ಅನುಗುಣವಾಗಿ ಆ ಮಗುವನ್ನು ನಾನು ಕೂರಿಸಿ ಮಾತಾಡಿಸಿದಾಗ ಸ್ಪಷ್ಟವಾಗಿ ಆ ಮಗು ಏನು ಹೇಳ್ತಿದೆ ಅಂದರೆ, ನಾನು ಈ ಮಗುವಿನ ತಾಯಿ.
ಹ್ಮ್
ವಿಚಿತ್ರ ಏನು, ನಾನು ಈ ಮಗುವಿನ ತಾಯಿ, ಗಂಡನೇ ನನ್ನನ್ನು ನೀರಲ್ಲಿ ತಳ್ಳಿ ಕೊಂದ, ಇಂಥ ಊರಲ್ಲಿ ಈ ರೀತಿ ಮಾಡ್ಕೊಂಡ ತನ್ನನ್ನು. ಹಾಗಾಗಿ ನಾನು ಅವನನ್ನು ಈ ಮಗುವಿನ ದೇಹದಲ್ಲಿ ಬಂದು ಅವನ ಕತೆ ಮುಗಿಸ್ಬೇಕು ಅಂತ ಬಂದಿದ್ದೀನಿ ಅಂತ ಹೇಳುತ್ತೆ.
ಒಬ್ಬ
ನನ್ನ ಕಣ್ಣೆದುರುಗಡೆ ನಡೆದ ಘಟನೆ. ಆ ನಂತರ ಏನೇನೋ ಮಾಡಾಯಿತು, ಅದಕ್ಕೆಲ್ಲ ಸಮಾಧಾನ. ನಾನು ಅವನು ತೆಗೆಯೋಳೆ, ನಾನು ಬಿಡಲ್ಲ.
ಹ್ಮ್.
ನೀವು ಈ ದೇಹದಲ್ಲಿ ನಾನು ಬರದೇ ಇದ್ದ ರೀತಿ ನೀವು ಬಂದೋಬಸ್ತು ಮಾಡಿದರೂ ನಾನು ಇನ್ಯಾವುದೋ ಒಂದು ರೂಪದಿಂದ ಬಂದು ಅವನು ತೆಗಿತೀನಿ. ಯಾಕೆಂದರೆ ಈಗ 6 ವರ್ಷ ಕಾದಿದ್ದೀನಿ ನಾನು ಅವನು ತೆಗಿಯೋಕ್ಕೋಸ್ಕರವಾಗಿ ಅಂತ ಹೇಳುತ್ತೆ.
ಹಾಗಿದ್ರೆ ಕೆಲವೊಮ್ಮೆ ಕೆಲವೊಬ್ರದ್ದು ಆಕ್ಸಿಡೆಂಟ್ಸ್ ಆದ್ರೆ ಅದಕ್ಕೂ ನಾವು ಹೊಂದ್ಸ್ಕೊಳ್ಬೋದಾ?
ಖಂಡಿತವಾಗಲೂ ಒಂದು ವಿಚಾರ ನಾವು ಮರಿಬಾರ್ದು, ಶರೀರದ ಒಳಗಡೆಗೆ ಜೀವ ಇರ್ತದೆಯಲ್ಲ, ಆ ಶರೀರದ ಒಳಗಡೆ ಇರತಕ್ಕಂತಹ ಜೀವಕ್ಕೆ ಶರೀರ ಅನ್ನುವಂಥ ಕವರ್ ಕಾಂಪೌಂಡ್ ಇರುತ್ತೆ.
ಹ್ಮ್ ಹ್ಮ್
ಹಾಗಾಗಿ ಅದು ಆ ಶರೀರವನ್ನು ಮೀರಿ ಯಾವುದೇ ಕ್ರಿಯೆಗಳನ್ನು ಮಾಡಲಿಕ್ಕೆ ಅದಕ್ಕೆ ಆಗಲ್ಲ.
ಹ್ಮ್
ಶರೀರದಿಂದ ಹೊರಗೆ ಹೋದ ನಂತರದಲ್ಲಿ ಜೀವ ಚೈತನ್ಯಕ್ಕೆ ಯಾವುದೇ ಕಂಟ್ರೋಲ್ ಇರೋದಿಲ್ಲ. ವಿಶ್ವದ ಆ ಒಂದು ಸೃಷ್ಟಿ ಶಕ್ತಿ ಏನಿದೆಯಲ್ಲ ಅದು ನಿಯಂತ್ರಣ ಮಾಡ್ತದೆ ನಿಜ, ಇಲ್ಲ ಅಂತ ಹೇಳೋದಿಲ್ಲ.
ಹ್ಮ್
ಯಾಕೆಂದರೆ ಒಂದು ಶರೀರದ ಒಳಗಡೆ ಪ್ರಾಣ ಬರೋದಕ್ಕಾಗಲಿ ಅಥವಾ ಶರೀರದ ಹೊರಗೆ ಪ್ರಾಣ ಹೋಗಲಿಕ್ಕಾಗಲಿ ಅದು ಪ್ರಾಣದ ಕೈಲಿರ್ತಕ್ಕಂಥ ಶಕ್ತಿ ಅಲ್ಲ. ಅದನ್ನೇ ನಿಭಾಯಿಸಿ ಗರ್ಭದ ಒಳಗಡೆಗೆ ಆ ಜೀವ ಚೈತನ್ಯವನ್ನು ಇಡ್ತಕ್ಕಂಥ ಒಂದು ಶಕ್ತಿ ಇದೆ. ಆ ಜೀವ ಚೈತನ್ಯಕ್ಕೆ ಅಥವಾ ಆ ಶರೀರಕ್ಕೆ ಅದು ಹೋಗುವಂಥ ಕಾಲ ಬಂದಾಗ ಆ ದೇಹದ ಒಳಗಡೆ ಇರ್ತಕ್ಕಂಥ ಜೀವವನ್ನು ಎಳೆದು ಆ ಶರೀರವನ್ನು ಹೆಣ ಮಾಡ್ತಕ್ಕಂಥ ಶಕ್ತಿಯು ಒಂದಿದೆ. ಇದು ಎರಡನ್ನು ನಿಭಾಯಿಸ್ತಕ್ಕಂಥ ಒಂದು ಶಕ್ತಿ ಇದೆಯಲ್ಲ, ಆ ಶಕ್ತಿಯ ಒಂದು ಕಂಟ್ರೋಲಿಗೆ ಬರದೇ ಇದ್ದಂಥ ಸಂದರ್ಭ ಆಕಸ್ಮಿಕವಾಗಿ ಆಕ್ಸಿಡೆಂಟು, ಕೊಲೆ ಇತ್ಯಾದಿಗಳು ಅಪಮೃತ್ಯು ಅಂತ ನಾವು ಹೇಳ್ತೇವೆ.
ಹ್ಮ್ ಹ್ಮ್
ಅದಕ್ಕೆ ಅಪಮೃತ್ಯು ಆದಾಗ ಆ ಶರೀರದಿಂದ ಬಲವಂತವಾಗಿ ಜೀವಚೈತನ್ಯವನ್ನು ಈ ವ್ಯಕ್ತಿಯ ಕ್ರಿಯೆ, ಕೊಲೆ ಅಥವಾ ಸಂಹಾರ ಅಂತಕ್ಕಂಥದ್ದು ಆ ಕೆಲಸ ಮಾಡಿರ್ತದೆ.
ಹ್ಮ್
ಬಲವಂತವಾಗಿ ಶರೀರದಿಂದ ಪ್ರಾಣ ಹೊರಗಡೆ ಹೋಗಿರ್ತದೆ, ಶರೀರ ನಾಶವಾಗಿರ್ತದೆ. ಆವಾಗ ಆ ಜೀವ ಚೈತನ್ಯವನ್ನು ನಿಭಾಯಿಸ್ತಕ್ಕಂತಹ ಶಕ್ತಿ ಬಂದು ಪ್ರಾಣವನ್ನು ದೇಹದಿಂದ ಹೊರಗೆ ತೆಗೆದಿರೋದಿಲ್ಲ.
ಹ್ಮ್
ಬಲವಂತವಾಗಿ ಒಂದು ಮನೆಯಿಂದ ಒಬ್ಬ ವ್ಯಕ್ತಿಯನ್ನು ಹೊರ ನೂಕಿ ಬೀಗ ಹಾಕಿದ ಹಾಗೆ ಆ ಶರೀರವನ್ನು ಕೊಂದು ಅದರಲ್ಲಿರ್ತಕ್ಕಂಥ ಪ್ರಾಣವನ್ನು ಹೊರ ಹಾಕಿದಾಗ ಅದನ್ನು ನಿಭಾಯಿಸ್ತಕ್ಕಂಥ ಯಾವುದೇ ಜೀವ ಚೈತನ್ಯವನ್ನು ಆ ನಿಭಾಯಿಸ್ತಕ್ಕಂಥ ವ್ಯವಸ್ಥೆ ಏನಿದೆಯಲ್ಲ, ಅದಕ್ಕೊಂದು ಡೆಸ್ಟಿನೇಷನ್ ಬೇಕಲ್ಲ ಜೀವಕ್ಕೆ, ಅದನ್ನು ಕೊಡ್ತಕ್ಕಂಥ ಶಕ್ತಿ ಯಾವುದೂ ಇರೋದಿಲ್ವಲ್ಲ.
ಹ್ಮ್ ಹ್ಮ್.
ಆವಾಗ ಏನಾಗುತ್ತೆ, ಅದು ಅಂತರ್ಪಿಶಾಚಿ ಅಂತ.
ತಾತ್ಪರ್ಯ, ಯಾರಿಗೋ ಗೊತ್ತಿದ್ದು ಅಷ್ಟೇ ಗೊತ್ತಿಲ್ಲದೆಯೂ ಅಷ್ಟೇ ಕೆಡುಕನ್ನ ಮಾಡದಿರಿ. ಕರ್ಮ ರಿಟರ್ನ್ಸ್.